ಒಂದು ವಿಷಯ, ನಮ್ಮ ಭಾರತೀಯ ಆಧ್ಯಾತ್ಮಿಕ ಚಿಂತನೆ ಅಂತ ಏನಿದೆ ಅದು ಇಡೀ ಆಧ್ಯಾತ್ಮಿಕ ಚಿಂತನೆ, ಅದು ಬ್ರಹ್ಮಸೂತ್ರದಿಂದ ಹಿಡ್ಕೊಂಡು ಉಪನಿಷತ್ತಿನವರೆಗೆ ತಗೊಂಡ್ರು ಕೂಡ ಅದು ಸುತ್ತುವುದು ಮೂರು ಮೂರು ಚಿಂತನೆಗಳ ಬಗ್ಗೆನೆ, ಬರೀ ಮೂರು ವಿಷಯಗಳ ಬಗ್ಗೆ: ಜೀವ, ಜಗತ್ತು, ಈಶ್ವರ. ಈ ಮೂರರ ಸುತ್ತಾನೆ ಸುತ್ತೋದೆಲ್ಲಾನು. ನಮ್ಮೆಲ್ಲರ ನಂಬಿಕೆ ಅಂದ್ರೆ ಭಗವಂತ ಇದ್ದಾನೆ ಅಂತ, ದೇವರಿದ್ದಾನೆ ಅಂತ. ಕಂಡಿಲ್ಲ, ನೋಡಿಲ್ಲ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮನೆಂದು ಜನ ಆವುದನ್ನು ಕಾಣದೊಡೆ ಅಳ್ತೀಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ ಮಂಕುತಿಮ್ಮ ಅಂದ ಹಾಗೆ ಕಂಡಿಲ್ಲ, ಅದನ್ನು ನಂಬಿದ್ದೇವೆ ದೇವರಿದ್ದಾನೆ ಅಂತ ಹೇಳಿ. ಅಪರಂಪಾರ ಶಕ್ತಿ ಅದು. ಆ ಶಕ್ತಿ ಅವನೋ ಅವಳೋ ಅದೋ ನಮಗೆ ಗೊತ್ತಿಲ್ಲ, ಶಕ್ತಿ ಮಾತ್ರ ಮಹಂತವಾದದ್ದು ಅಂತ ಗೊತ್ತಿದೆ. ಆ ಶಕ್ತಿ ತನ್ನ ಮಾಯೆಯಿಂದ, ತನ್ನ ಲೀಲೆಯಿಂದ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತು ಅಂತ ನಂಬ್ಕೋತೇವೆ. ಸೃಷ್ಟಿಯ ಭಗವಂತನ ಕೃಪೆ. ಭಗವಂತ ತಾನು ಸೃಷ್ಟಿಯ ಪ್ರತಿಯೊಂದರಲ್ಲೂ ಆವರಿಸಿದ್ದಾನೆ ಅಂತ, ಗಿಡ ಮರಗಳಲ್ಲಿ, ಜೀವಗಳಲ್ಲಿ, ಪ್ರತಿಯೊಂದರಲ್ಲೂ ಕೂಡ ಭಗವಂತ ಅವತರಿಸಿದ್ದಾನೆ ಅಂತ. ಅದಕ್ಕೆ ಈಶಾವಾಸ್ಯವಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ ಅಂತ ಹೇಳುದು. ಪ್ರತಿಯೊಂದು ವಸ್ತುವಿನಲ್ಲಿ, ಪ್ರತಿಯೊಂದು ಚೇತನದಲ್ಲಿ ಭಗವಂತ ಇದ್ದಾನೆ ಅಂತ. ಅದನ್ನು ಸಾಂಕೇತಿಕವಾಗಿ ಪ್ರಹ್ಲಾದನಿಗೆ ಹಿರಣ್ಯಕಶಿಪು ಕೇಳ್ತಾನೆ, ನಿನ್ನ ದೇವರು ಇಲ್ಲಿದ್ದಾನ, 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 ಇಲ್ಲಿದ್ದಾನ ಅಂತ ಕೇಳಿ ಈ ಕಂಬದಲ್ಲಿದ್ದಾನ ಅಂತ ಕೇಳ್ತಾನೆ. ಉದ್ದೇಶ ಇಷ್ಟೇನೆ, ತೋರಿಸ್ಬೇಕಾಗಿದ್ದು ಕಂಬದಲ್ಲಿ ಕೂಡ ಭಗವಂತ ಇದ್ದಾನೆ ಅಂತ, ನಿರ್ಜೀವ ವಸ್ತುಗಳಲ್ಲಿ, ಸಚರಾಚರ ವಸ್ತುಗಳಲ್ಲಿ ಭಗವಂತ ಇದ್ದಾನೆ ಅಂತ ನಂಬ್ಕೊಂಡಿದ್ದೀವಿ. ಅವನ ಸೃಷ್ಟಿ ಇದು. ಈ ಜಗತ್ತಲ್ಲಿ ಎಲ್ಲ ಜೀವರಾಶಿಗಳು ಬಂತು, 84 ಲಕ್ಷ ಜೀವರಾಶಿಗಳು ಬಂದವು ಅಂತ ಹೇಳ್ತಾರೆ. ಆ ಜೀವರಾಶಿಗಳು ನಿಧಾನಕ್ಕೆ ಬದಲಾಗ್ತಾ ಬದಲಾಗ್ತಾ ಬೆಳೀತಾ ಬೆಳೀತಾ ಭಗವಂತನ ಸೃಷ್ಟಿಯ ಅತ್ಯಂತ ಶಿಖರ ಅನ್ನುವಂಥ ಮನುಷ್ಯ ಬಂದ ಅಂತ. ಅವನು ಯೋಚಿಸುವ ಶಕ್ತಿ ಇದೆ, ಯೋಜನೆ ಮಾಡುವ ಶಕ್ತಿ ಇದೆ, ಅಂತಃಕರಣ ಬುದ್ಧಿ ಇದೆ. ಆದ್ದರಿಂದ ಮನುಷ್ಯ ಭಗವಂತನ ಸೃಷ್ಟಿಯ ಕಿರೀಟ ಅಂತ ಒಪ್ಕೋತಾರೆ. ಈ ಜೀವ ಬದ್ದದ್ದು ಜಗತ್ತಿನಲ್ಲಿ, ನಾನಿದ್ರೆ ಜಗತ್ತು, ಇಲ್ಲದೆ ಹೋದ್ರೆ ಜಗತ್ತಿಲ್ಲ ನನಗೆ. ಜಗತ್ತಿರೋದ್ರಿಂದ ನಾನಿದ್ದೇನೆ. ಈ ಜೀವ ಜಗತ್ತುಗಳ ಸಂಬಂಧ ಬಹಳ ಅದ್ಭುತವಾದಂಥ ಸಂಬಂಧ ಇದು. ಆದಿಮಾನವ ಇದ್ದ, ಕಾಡಲ್ಲಿ ಗುಡಿಯಲ್ಲಿ ಗುಹೆಯಲ್ಲಿ ಇರ್ತಿದ್ದ. ಒಂದ್ಸಲ ಜೋರಾಗಿ ನೀರು ಬೀಳೋಕ್ ಶುರು ಆಯ್ತು ಮೇಲಿಂದ. ಮೊದಲನೇ ಬಾರಿಗೆ ಮಳೆ ನೋಡಿದ, ಗಾಬರಿ ಆದ. ಏನು ಮಳೆ ಧಾರಾಕಾರವಾಗಿ ಬರ್ತಾ ಇದೆ, ಪ್ರವಾಹ ಬರ್ತಾ ಇದೆ. ಅವನು ಸಾಕಿದಂತ ಪ್ರಾಣಿಗಳು, ಜೊತೆಗಾರರು ಎಲ್ಲ ಕೊಚ್ಚಿಕೊಂಡು ಹೋದ್ರು. ಗಾಬರಿಯಾಗಿ ಹೋದ. ಜೋರಾಗಿ ಗುಡುಗ್ಸಿತ್ತು, ಗುಡುಗಿನ ಸಪ್ಪಳ ಕೇಳಿ ಗಾಬರಿ ಆದ. ಸಿಡಿಲ್ ಬಂತು, ಸಿಡಿಲ್ ನೋಡಿ ಗಾಬರಿ ಆದ. ಏನಪ್ಪ ಇದು ಪ್ರಳಯ ಅಂದ್ಕೊಂಡ. 3-4 ತಿಂಗಳು ಇದೇ ಇರ್ತಾ ಧಾರಾಕಾರವಾಗಿ ಮಳೆ ಬಂತು.
ಮಳೆ ನಿಂತು ಚಳಿ ಶುರು ಆಯ್ತು. ಇದೇನ್ ಹಿಂಗಾಯ್ತಲ್ಲ, ವಿಪರೀತ ಚಳಿ ಆಗ್ತಾ ಇದೆ ಅನ್ಕೊಂಡ. ಆ ನಂತರ ಶೆಕೆ ಶುರು ಆಯ್ತು. ಮೊದಲನೇ ಸಲ ಗಾಬರಿ ಆದವನು ಮರುಸಲ ಮತ್ತೆ ಬಂದಾಗ ಅದನ್ನು ಗಮನ ಇಟ್ಟು ನೋಡಿದ. ಓಹೋ, ನಿಸರ್ಗ ಮೇಲೆ ಮೇಲೆ ಪುನರಾವರ್ತನೆ ಆಗ್ತದೆ, ಮಳೆಗಾಲ ಬರುತ್ತೆ, ಚಳಿಗಾಲ ಬರ್ತದೆ, ಬೇಸಿಗೆ ಕಾಲ ಬರ್ತದೆ ಅಂತ ಎಲ್ಲವನ್ನು ತಿಳ್ಕೊಂಡ. ತನ್ನ ಬೇಕಾದಾಗ ಬಳಸೋಕ್ ಶುರು ಮಾಡಿದ. ಬಹಳ ಅದ್ಭುತ ಕೆಲಸ ಇದು. ನಿಸರ್ಗದಲ್ಲಿ ಪ್ರತಿ ಕ್ಷಣವೂ ಬದಲಾವಣೆ ಆಗುವಂಥದ್ದು. ಆ ಮನುಷ್ಯ ಕಂಡ, ಬೆಳಿಗ್ಗೆ ಸೂರ್ಯೋದಯ ನೋಡ್ತಾ ಇದ್ದಾನೆ, ಸೂರ್ಯ ಮೇಲೆ ಬಂದ ಹಾಗೆ ಆಕಾಶದಲ್ಲಿ ಬಣ್ಣಗಳ ಚಿತ್ತಾರ ಇದೆ. ಏನು ರಂಗು ರಂಗಿನ ಆಕಾಶ ಅದು. ಪ್ರತಿ ಕ್ಷಣಕ್ಕೂ ಬಣ್ಣ ಬದಲಾಗ್ತಾ ಬದಲಾಗ್ತಾ ಹೋಗುತ್ತೆ. ಛೇ, ಇದನ್ನ ಕಾಪಾಡ್ಕೋಬೇಕಲ್ಲ ಅಂದ. ಇಟ್ಕೊಳ್ಳೋದು ಹೇಗೆ? ಚಿತ್ರ ಬಿಡಿಸೋಕ್ ಶುರು ಮಾಡಿದ. ಯಾವಾಗ ನಿಸರ್ಗವನ್ನ ಪ್ರೀತಿ ಮಾಡೋಕ್ ಶುರು ಮಾಡಿದ್ನೋ ಅದು ಚಿತ್ರಕಲೆ ಆಗೋಯ್ತು. ಇನ್ನು ಕೆಲವು ಪಕ್ಷಿಗಳ ಕಲರವ ಕೇಳಿದ, ಕೋಗಿಲೆ ಕೂಗೋದನ್ನು ಕೇಳಿದ. ತಾನು ಆವಾಗ ತನಗೆ ನೋವಾದಾಗ, ಸಂತೋಷ ಆದಾಗ ಕೊರಳೆತ್ತಿ ಹಾಡಿದ, ಅದು ಸಂಗೀತ ಆಯ್ತು. ಇನ್ನು ಕೆಲವು ನೋಡಿದ, ಸಿಂಹ ನಡೆಯುವಂಥ ರೀತಿ ನೋಡಿದ, ಆನೆ ನಡೆಯುವಂಥ ರೀತಿ ನೋಡಿದ, ಗಂಭೀರ ನೋಡಿದ, ಜಿಂಕೆ ಓಟ ನೋಡಿದ, ನವಿಲಿನ ಕುಣಿತ ನೋಡಿದ. ಅದೆಲ್ಲ ನೋಡಿ ಮೈಯಲ್ಲಿ ಸೇರಿಸಿಕೊಂಡು ತಾನು ಕುಣಿದ, ನೃತ್ಯ ಪ್ರಕಾರ ಆಯ್ತು. ಹೀಗೆ ಚಿತ್ರಕಲೆ, ಸಂಗೀತ, ಕಲೆ ಎಲ್ಲವೂ ಕೂಡ ಪ್ರಕೃತಿಯಿಂದ ಬಂದಂಥದ್ದು. ತನಗೆ ಅನಿಸಿದ್ದನ್ನ, ಸಂತೋಷ ಪಟ್ಟದ್ದನ್ನು ಮತ್ತೊಬ್ಬರಿಗೆ ಹೇಳಬೇಕು ಅನ್ನಿಸ್ತು. ಹೇಗೆ ಹೇಳೋದು? ಕೈ ಕಾಲು ಸನ್ನೆ ಮಾಡ್ತಾ ಇದ್ದ, ತನ್ನದೇ ಒಂದು ಭಾಷೆಯನ್ನ ಮಾಡ್ಕೊಂಡ. ಭಾಷೆ ನಂತರ ಅಕ್ಷರ ಬಂತು. ಒಂದು ಸಲ ಅಕ್ಷರ ಸಿಕ್ತು ಆ ಮನುಷ್ಯನಿಗೆ, ತನ್ನ ಭಾವನೆಗಳನ್ನು ಅದರ ಮೂಲಕ ಹೇಳೋಕ್ ಹೋದ, ಅದು ಸಾಹಿತ್ಯ ಆದ. ದಯವಿಟ್ಟು ಗಮನಿಸಬೇಕಾದದ್ದು, ಯಾವ ಮನುಷ್ಯ ತನ್ನ ಭಾವಕೋಶದಲ್ಲಿ ಹೋದನೋ ಆತ ಚಿತ್ರಕಾರ ಆದ, ಕಲಾವಿದ ಆದ, ಸಾಹಿತಿಯಾದ, ಕವಿಯಾದ. ಇನ್ನೊಬ್ಬ ಮನುಷ್ಯ ಹಾಗೆ ನೋಡ್ಲಿಲ್ಲ ಪ್ರಕೃತಿಯನ್ನ. ಅವನು ನೋಡಿದ್ದೇನು ಅಂತಂದ್ರೆ, ಇದು ಬದಲಾಗ್ತಾ ಇದೆಯಲ್ಲ, ಯಾಕೆ ಬದಲಾಗ್ತದೆ? ಮಳೆಗಾಲ ಹೋಗಿ ಚಳಿಗಾಲ ಯಾಕೆ ಬಂತು, ಯಾಕೆ ಆಗ್ತಾ ಇದೆ ಬದಲಾವಣೆ ಅಂತ ಯಾಕೆ ಅಂತ ಕೇಳಿದಂತ ಮನುಷ್ಯ ಭಾವಕೋಶಕ್ಕೆ ಹೋಗ್ಲಿಲ್ಲ, ಜ್ಞಾನಕೋಶಕ್ಕೆ ಹೋದ. ಅವನು ವಿಜ್ಞಾನಿಯಾದ. ಆದದ್ದನ್ನ ಸಂಭ್ರಮ ಪಟ್ಟು ನೋಡಿದವನು ಕಲಾವಿದನಾದ, ಭಾವಕೋಶಕ್ಕೆ ಹೋದ. ಯಾಕೆ ಅಂತ ಕೇಳಿದವನು ವಿಜ್ಞಾನಿಯಾದ. ಇನ್ನೊಬ್ಬ ಇದ್ದ, ಎರಡಕ್ಕೂ ಹೋಗ್ಲಿಲ್ಲ ಅವನು, ಭಾವಕೋಶಕ್ಕೂ ಹೋಗ್ಲಿಲ್ಲ, ಜ್ಞಾನಕೋಶಕ್ಕೂ ಹೋಗ್ಲಿಲ್ಲ. ಅವನಿಂದ ಈ ಬದಲಾವಣೆ ಆಗ್ತಿರ್ಬೇಕಾದ್ರೆ ಯಾರೋ ಮಾಡ್ತಿರ್ಬೇಕಲ್ಲ ಬದಲಾವಣೆ. ಬದಲಾವಣೆಯಿಂದ ಯಾರಿದ್ದಾರೆ, ಅದು ಯಾವ ಶಕ್ತಿ ಬದಲಾವಣೆ ತರ್ತಾ ಇದೆ, ಅದು ನೋಡ್ಬೇಕು, ಅದನ್ನು ಅರಿಬೇಕು ಅಂತ ತಪಸ್ಸು ಮಾಡೋಕ್ ಶುರು ಮಾಡಿದ. ಅವನು ತತ್ವಜ್ಞಾನಿಯಾದ. ಹೀಗೆ ಪ್ರಕೃತಿ ಬೇರೆ ಬೇರೆ ಮನುಷ್ಯರಲ್ಲಿ ಬೇರೆ ಬೇರೆ ಪ್ರಚೋದನೆಗಳನ್ನು ಕೊಟ್ಟು ಅವರನ್ನು ಕಲಾವಿದರನ್ನಾಗಿ, ವಿಜ್ಞಾನಿಯನ್ನಾಗಿ, ತತ್ವಜ್ಞಾನಿಯನ್ನಾಗಿ ಮಾಡ್ತು.
ಬಹಳ ಚಂದದ ಮಾತಿದು. ಪ್ರಕೃತಿ ಮನುಷ್ಯನಿಗೆ ಪ್ರೇರಣೆ ಕೊಡ್ತು. ಚಿತ್ರ ಬರ್ಸೋಕ್ ಪ್ರೇರಣೆ ಪ್ರಕೃತಿಯಿಂದ ಬಂದದ್ದು, ಕತೆ ಬರೆಯೋಕ್ ಪ್ರೇರಣೆ ಪ್ರಕೃತಿಯಿಂದ ಬಂದದ್ದು, ಹಾಡೋದಕ್ಕೆ ಪ್ರೇರಣೆ ಬಂದದ್ದು ಪ್ರಕೃತಿಯಿಂದ ಬಂದದ್ದು. ಹೀಗೆ ಪ್ರಕೃತಿಯಿಂದ ಮನುಷ್ಯನಿಗೆ ಪ್ರೇರಣೆ ಸಿಕ್ತು. ಆ ಪ್ರೇರಣೆ ಪಡ್ಕೊಂಡಂತ ಮನುಷ್ಯ ತನ್ನ ಬುದ್ಧಿಯನ್ನು ಬಳಸಿ ಆವಿಷ್ಕಾರಗಳನ್ನು ಮಾಡೋಕ್ ಶುರು ಮಾಡಿದ. ಎಷ್ಟು ಚಂದ ನೋಡಿ ಅದು. ಅಲ್ಲೊಂದು ಕಲ್ಲಿದೆ, ಪ್ರಕೃತಿ ಕಲ್ಲು, ಅದು ಪ್ರಕೃತಿದು. ಮನುಷ್ಯ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಅದನ್ನು ಒಳ್ಳೆ ಅದ್ಭುತವಾದಂತಹ ಒಂದು ಕಟ್ಟಡವನ್ನು ಕಟ್ಟಿದ, ಕಲಾಕೃತಿ ಆಯ್ತು. ಚೆನ್ನಾಗಿದೆ ನೋಡಿ. ಹಕ್ಕಿ ಹಾರಾಟ ಗಮನಿಸಿದಂತ ಮನುಷ್ಯ ತಾನು ಹಾರಬೇಕು ಅನ್ಕೊಂಡ, ವಿಮಾನ ಆವಿಷ್ಕಾರ ಆಯ್ತು. ಭೂಮಿಯಲ್ಲಿ ಲೋಹವನ್ನ ಬಗೆದು ತೆಗೆದು ತನ್ನ ವಾಹನಗಳನ್ನ ಮಾಡಿಕೊಂಡ, ಉಪಕರಣಗಳ ಸಲಕರಣೆಗಳನ್ನ ಮಾಡಿಕೊಂಡ. ಅಂದ್ರೆ ಪ್ರಕೃತಿಯಿಂದ ಮನುಷ್ಯನಿಗೆ ಪ್ರೇರಣೆ, ಆ ಪ್ರೇರಣೆಯಿಂದ ಬುದ್ಧಿ ಪ್ರಯೋಗದಿಂದ ಪರಿವರ್ತನೆಯಾಗಿ ಪ್ರಕೃತಿ ಬದಲಾಯಿಸುವಂತಹದ್ದು ಜಗತ್ತಿಗೊಂದು ಶ್ರೀಮಂತಿಕೆ ಮೆರುಗು ತಂದ. ನಾನು ಯಾವಾಗ್ಲೂ ಹೇಳ್ತೀನಿ, ಇವತ್ತಿನ ನಮ್ಮ ಮನುಷ್ಯ ಹಿಂದೆ ಚಕ್ರವರ್ತಿ ಅಶೋಕನಿಗಿಂತ ಹೆಚ್ಚು ಬಲಶಾಲಿಯಾಗಿದ್ದಾನೆ ಅಂತ. ಚಕ್ರವರ್ತಿ ದರ್ಬಾರ್ನಲ್ಲಿ ದೀಪ ಹಚ್ಚಬೇಕು ಅಂದ್ರೆ 10 ಜನ ಹೋಗಿ ದೀಪ ಹಚ್ಚಿ ಬರ್ಬೇಕಾಗ್ತಿತ್ತು. ಇಲ್ಲಿ ಒಂದು ಬಟನ್ ಒತ್ತಿದ್ರೆ ಇಡೀ ಸಭಾಗೃಹ ಬೆಳಕಾಗತ್ತೆ. ಆ ಶಕ್ತಿ ಇವತ್ತು ವಿಜ್ಞಾನ ಆವಿಷ್ಕಾರ ತಂದು ಕೊಟ್ಟಿದೆ ನನಗೆ. ಇದು ಮನುಷ್ಯ ಬುದ್ಧಿಯಿಂದ ಪಡ್ಕೊಂಡದ್ದು. ಮೊದಲು ದೂರ ಹೋಗ್ಬೇಕಂದ್ರೆ ಚಕ್ರವರ್ತಿ ಆದ್ರೂ ಕುದುರೆ ಮೇಲೆ ಹೋಗ್ಬೇಕು. ಎಷ್ಟು ದಿವಸ ಹೋಗ್ತಿದ್ರು. ನಾನು ಬೆಂಗಳೂರಿಗೆ ಒಂದು ತಾಸಲ್ಲಿ ಬರ್ತೇನೆ. ಬೆಂಗಳೂರಿಂದ ದೂರದ 10,000 ಕಿಲೋಮೀಟರ್ ದೂರ ನ್ಯೂಯಾರ್ಕಿಗೆ 24 ತಾಸಲ್ಲಿ ಹೋಗ್ತೇನೆ. ಇದು ಮನುಷ್ಯನ ಬುದ್ಧಿಶಕ್ತಿಯಿಂದ ಬಂದಂತಹದ್ದು. ಆ ಬುದ್ಧಿಶಕ್ತಿಗೆ ಪ್ರೇರಣೆ ಕೊಟ್ಟದ್ದು ಪ್ರಕೃತಿ. ಎಷ್ಟು ಒಂದು ಆಶ್ರಯ ಸಂಬಂಧ, ಒಂದಕ್ಕೊಂದು ಬಿಡೋದಿಲ್ಲ. ಆದ್ರೆ ದಿನ ಕಳೆದ ಹಾಗೆ ಮನುಷ್ಯನ ಅನಿಸ್ತು, ನಾನು ಹೇಗಾದ್ರೂ ಬಳಸ್ತೀನಿ, ಬುದ್ಧಿ ಇದೆ ನನಗೆ ಅಂತ ಹೇಳಿ. ಒಂದು ಸಲ ಅವನು ಬಲಶಾಲಿಯಾದ ತಕ್ಷಣ ಬಲದ ಹಿಂದೆ ಬೇರಾಂದ್ರೂ ಬರುವಂತಹದ್ದು ಅಹಂಕಾರ. ಅಹಂಕಾರ ಬಂತು, ಅಯ್ಯೋ ಈ ಸೃಷ್ಟಿಯನ್ನು ನಾನೇ ಬಳಸಬೇಕು, ನನ್ನ ಭೋಗಕ್ಕೋಸ್ಕರ ಪ್ರಪಂಚ ಇದೆ ಅಂತ ಅನ್ಕೊಂಡು ಸೃಷ್ಟಿಯ ಮೇಲೆ ಅನೇಕ ಅಪಕಾರಗಳನ್ನ ಮಾಡಿ ಭೂಮಿಯಲ್ಲಿನ ಲೋಹಗಳನ್ನು ತೆಗೆದು ತೆಗೆದು ಬರೆದು ಮಾಡಿದ, ಎಲ್ಲವನ್ನೂ ತೆಗೆದು ಹಾಕಿದ. ತಾನು ಇಡೀ ಪ್ರಪಂಚಕ್ಕೆ ಯಜಮಾನ ಅಂತ ತಿಳ್ಕೊಂಡದ್ದು ಮೂರ್ಖತನ ಮತ್ತು ಅಪಾಯಕಾರಿ ಎರಡು ಅಂತ ಅವನಿಗೆ ಗೊತ್ತಾಗಿಲ್ಲ. ಸಮುದ್ರದ ತಳವನ್ನು ಕಲಕಿ ಬಿಟ್ಟ, ಆಕಾಶವನ್ನು ಕದರ್ದ, ಆಕಾಶವನ್ನು ಈಗ ಕಸದ ಬುಟ್ಟಿಯನ್ನಾಗಿ ಮಾಡಿದ್ದಾನೆ. ನೋಡಕ್ಕಾಗಲ್ಲ, ಅಷ್ಟು ಕೆಟ್ಟ ಹೋಗಿದೆ. ಪ್ರಕೃತಿ ಅದನ್ನು ಬಹಳ ಕಾಲ ತಡ್ಕೊಂಡ್ಲು. ತಾಯಿ ಮಗುವನ್ನ ಆಡಿಸುವಾಗ ಮಗು ಒದೀತದೆ ಎಷ್ಟೋ ಸಲ, ತುಂಬಾ ಕಾಡತ್ತೆ ಅಮ್ಮನಿಗೆ, ತಾಳ್ಕೋತಾಳ ಅಮ್ಮ. ತುಂಬಾ ಆದಾಗ ಒಂಚೂರು ಬೆನ್ನಿಗೆ ಪೆಟ್ಟು ಕೊಡ್ತಾಳೆ. ಹಾಗೆ ತಾಯಿ ಪ್ರಕೃತಿ ಮಾತೆ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರೆ ಸಾಕು, ಅದೊಂದು ಸುನಾಮಿ ಆದೀತು, ಒಂದು ಭಯಂಕರ ಭೂಕಂಪ ಆದೀತು, ಬರಗಾಲ ಆದೀತು, ಅಕಾಲದ ಮಳೆ ಆದೀತು. ಗಲ್ಫ್ ಕಂಟ್ರಿಯಲ್ಲಿ ಕೂಡ ಮಳೆ ಬಂದು ಕಾರ ಕೊಚ್ಚಿಕೊಂಡು ಹೋಗೋದಾದ್ರೆ ಅದು ತಾಯಿ ಸ್ವಲ್ಪ ಸನ್ನೆ ಮಾಡಿದ ಹಾಗೆ ಅಂತ ತಿಳ್ಕೊಬೇಕು ನಾವೆಲ್ಲ. ಹಾಗೆ ಪ್ರಕೃತಿಗೆ ವಿರುದ್ಧವಾಗಿ ನಿಂತಂತ ಮನುಷ್ಯ ಇನ್ನೂ ತನ್ನ ಸ್ವಾರ್ಥಕ್ಕೋಸ್ಕರ ಪ್ರಕೃತಿಯನ್ನ ದೋಚೋದನ್ನ ಬಿಟ್ಟಿಲ್ಲ.
ಇನ್ನೊಂದು ಪ್ರಕೃತಿ ಕೆಲಸ ಮಾಡಿದ್ದು ನಮ್ಮ ಪಂಚಭೂತಗಳಿಂದ ಆದ ದೇಹವನ್ನು ಮಾತ್ರ ಮಾಡಲಿಲ್ಲ, ನಮ್ಮ ಮನಸ್ಸನ್ನು ಕೂಡ ಪ್ರಚೋದನೆ ಮಾಡ್ತು. ಭೂಮಿ ಹೇಳಿದ ಹಾಗೆ ಭೂಮಿ ವಾಸನೆ ಬಿಟ್ಟಿಲ್ಲ ಅಂತ ಹೇಳಿದೆ. ಅಕಸ್ಮಾತ್ತಾಗಿ ಕಲ್ಪನೆ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದೊಂದ್ಸಲ ಆಗತ್ತೆ. ಈ ಭೂಮಿ ವಾಸನೆ ಇದೆಯಲ್ಲ, ಇಲ್ಲಿದ್ದಂತ ಮನುಷ್ಯ, ಭೂಮಿಜ ಅಂತ ಕರೀತಾರೆ, ಭೂಮಿಯಲ್ಲಿ ಹುಟ್ಟಿದವರು ಅಂತ. ಭೂಮಿಯಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿಗೆ ಆಕಾಶದ ಗುಣ ಬಂದ್ರೆ ಏನಾಗತ್ತೆ ಅಂತ ಬಹಳ ಅಪರೂಪದ ವಿಚಾರ ಇದು, ಉಪನಿಷತ್ತಲ್ಲಿ ಬರುವಂತಹದ್ದು. ಭೂಮಿಗೆ ವಾಸನೆ ಇದೆ, ಆಕಾಶಕ್ಕೆ ವಾಸನೆ ಇಲ್ಲ, ಯಾವುದಕ್ಕೂ ಅಂಟ್ಕೊಳ್ಳಲ್ಲ, ಸಾಕ್ಷಿಯಾಗಿರುವಂತಹದ್ದು. ಭೂಮಿಯಲ್ಲಿ ಹುಟ್ಟಿದಂತಹ ಮನುಷ್ಯನಿಗೆ ಆಕಾಶದ ಗುಣ ಬಂದ್ರೆ ಹೇಗಿರ್ತದೆ ಅಂತ, ಆ ಮನುಷ್ಯ ಹೇಗಾಗ್ತಾನೆ? ಆ ಚೇತನ, ಆ ಮನುಷ್ಯ ಜನರನ್ನ ತಬ್ಕೊಳ್ತಾನೆ, ಅವ್ರ ಸುಖ ದುಃಖಗಳಲ್ಲಿ ಭಾಗಿಯಾಗ್ತಾನೆ, ಅಂತಃಕರಣವನ್ನು ಹಚ್ಕೋತಾನೆ, ಆದ್ರೆ ಯಾವುದಕ್ಕೂ ಅಂಟ್ಕೊಳ್ಳಲ್ಲ, ತಾನು ಸಾಕ್ಷಿಯಾಗಿ ಇರ್ತಾನೆ, ನಿರ್ಲೇಪವಾಗಿರ್ತಾನೆ. ಇಂಥ ವ್ಯಕ್ತಿಗಳನ್ನ ಪ್ರಕೃತಿ ಆಗಾಗ ಶತಮಾನಕ್ಕೊಮ್ಮೆ ಸೃಷ್ಟಿ ಮಾಡತ್ತಂತೆ. ನನ್ ಸಂತೋಷ ಆಗೋದು ಆಗ ಅಂತ ವ್ಯಕ್ತಿಗೆ ನೆಲದ ಗಂಧ ಮತ್ತು ಆಕಾಶದ ಗುಣ, ಎದಕ್ಕೂ ಅಂಟಿಕೊಳ್ಳದಂಥ ಗುಣ ಸಿಗ್ತದೆ ಅಂತ ಆದಾಗ ಆ ಮನುಷ್ಯ ಜ್ಞಾನಿ ಆಗ್ತಾರೆ, ಜ್ಞಾನ ಯೋಗಿ ಆಗ್ತಾರೆ, ಸಿದ್ದೇಶ್ವರರಾಗ್ತಾರೆ. ಅಂಥ ಪವಾಡ ನಡೆದದ್ದು ನಮ್ಮ ಜೀವನದಲ್ಲಿ ನಮ್ಮ ಭಾಗ್ಯ. ಜನರನ್ನ, ಸಾವಿರ ಸಾವಿರ ಜನರನ್ನ ಕಂಡು ಅವರ ನೋವಿಗೆ ಸ್ಪಂದಿಸಿದಂತ ಸ್ವಾಮಿಗಳು ಕೊನೆಗೆ ತಾವು ಯಾರು ಭೂತತ್ವ ಆಕಾಶ ತತ್ವಗಳನ್ನು ಸಮನ್ವಯ ಮಾಡಿಕೊಂಡಂತ ನಮ್ಮ ಶತಮಾನದಲ್ಲಿ ಕಂಡಂತ ಬಹುದೊಡ್ಡ ಸಾಧಕರು, ಗುರುಗಳು ಅಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವ್ರು ನೆನೆಸುವಂತದ್ದು. ಯಾಕಂದ್ರೆ ಯಾವ ಪ್ರಕೃತಿಯ ಬಗ್ಗೆ ಮಾತಾಡ್ತೀವೋ ಆ ಪ್ರಕೃತಿಯ ಎರಡು ಮುಖಗಳನ್ನು ಒಂದಲ್ಲಿ ಹಿಡ್ಕೊಂಡು ಬದುಕಿದವರು. ನಾವು ಯಾವಾಗಲೂ ಒಂದಕ್ಕೆ ಸೇರ್ಕೋತೀವಿ, ಆಕಾಶಕ್ಕಾದ್ರೂ ಸೇರ್ತೇವೆ, ಭೂಮಿಗಾದ್ರೂ ಸೇರ್ತೇವೆ, ಎರಡನ್ನ ಸೇರ್ಸ್ಕೊಂಡು ಬೆಳೆಯುವಂಥದ್ದು ಅಪರೂಪ. ಅಂಥವ್ರನ್ನ ಮಡಿ ಇದ್ರು. ಆ ಪ್ರಕೃತಿಯನ್ನು ಸಿಂಬಾಲ್ ಮಾಡುವಂಥ ಅಂತ ಮಹಾತ್ಮರು ಹುಟ್ಟಿದಂಥ ಜಾಗ, ನಡೆದಾಡದಂಥ ಜಾಗದಲ್ಲಿ ನಾವು ಪ್ರಕೃತಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ನಮ್ಮ ಅಹಂಕಾರಕ್ಕೊಂದು ಮಿತಿ ಇರಬೇಕು. ಅಹಂಕಾರಕ್ಕೆ ಮಿತಿ ಇಲ್ಲದೆ ಹೋದ್ರೆ ಆ ಪ್ರಕೃತಿ ಅಹಂಕಾರಕ್ಕೆ ತಕ್ಕ ಪೆಟ್ಟನ್ನು ಕೊಡ್ತದೆ. ನಾವು ಎಷ್ಟು ಬೇಗ ಅದರಿಂದ ಎಚ್ಚೆತ್ಕೊಳ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.